ನಮಸ್ಕಾರ ಸ್ನೇಹಿತರೆ, ನಿಮ್ಮ time pass gk ಅಡ್ಡಗೆ ಸ್ವಾಗತ. ಇಂದು ನಾವು ಬಹಳ ಮಹತ್ವದ ವಿಷಯದ ಬಗ್ಗೆ ಮಾತನಾಡ್ತೀವಿ, ಬೇಗ ಔಟ್ ಆಗುತ್ತಿದ್ದರೆ ಅದರ ಕಾರಣ ಏನು? ಇದು ಹಲವಾರು ಜನರು ಎದುರಿಸುತ್ತಿರುವ ಸಾಮಾನ್ಯ ಸಮಸ್ಯೆ, ಆದರೆ ಇದರ ಪರಿಹಾರವೂ ಇದೆ. ನಿಮ್ಮ dantapya jeevanaವನ್ನು ಮತ್ತಷ್ಟು ಸಂತೋಷಕರ ಮತ್ತು ಆರೋಗ್ಯಕರವಾಗಿಸಿಕೊಳ್ಳಲು ಈ ವಿಡಿಯೋದಲ್ಲಿ ಕಾರಣಗಳು, ಪರಿಹಾರಗಳು ಮತ್ತು ಅನುಸರಿಸಬಹುದಾದ ತಂತ್ರಗಳನ್ನು ತಿಳಿಸಿಕೊಡ್ತೇನೆ. ಆದ್ದರಿಂದ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇಂಥ ವಿಷಯಗಳನ್ನು ನಿಮಗಿಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈ ದೇಹ ಮತ್ತು ಮನಸ್ಸಿಗೆ ಸಂಬಂಧಿಸಿದ ಮುಖ್ಯವಾದ ಸಮಸ್ಯೆಗಳಲ್ಲಿ ಒಂದು ಅಂದರೆ ಬೇಗ ಔಟ್ ಆಗುವುದು, early ejaculation. ಇದು ಹೆಚ್ಚಾಗಿ ಪುರುಷರಲ್ಲಿ ಕಂಡುಬರುವ ಸಾಮಾನ್ಯ ಸಮಸ್ಯೆಯಾಗಿದೆ. ಈ ಸಮಸ್ಯೆಯು dantapya jeevanaಕ್ಕೆ ಮತ್ತು ಸಂಬಂಧಗಳಿಗೆ ಕೆಲವೊಮ್ಮೆ ತೊಂದರೆಗಳನ್ನು ಉಂಟುಮಾಡಬಹುದು. ಆದರೆ ಈ ಬಗ್ಗೆ ವಿವರವಾಗಿ ತಿಳಿಯುವುದು ಮತ್ತು ನಿರ್ವಹಣೆ ಮಾಡಲು ಶ್ರದ್ಧೆ ಇಡುವುದು ಬಹುಮುಖ್ಯ. ಬೇಗ ಔಟ್ ಆಗುವುದಕ್ಕೆ ಕಾರಣಗಳು. 1. ಆತಂಕ, ಆಂಕ್ಸೈಟಿ. ಆತಂಕವು ಬೇಗ ಔಟ್ ಆಗುವುದಕ್ಕೆ ಪ್ರಮುಖ ಕಾರಣಗಳಲ್ಲಿ ಒಂದು. ದೈಹಿಕ ಪ್ರಕ್ರಿಯೆಗಿಂತ ಹೆಚ್ಚಿನವಾಗಿ ಮನಸ್ಸಿನ ಸ್ಥಿತಿ ಈ ಸಮಸ್ಯೆಯನ್ನು ಪ್ರಭಾವಿಸುತ್ತದೆ. ಮೊದಲ ಅನುಭವದ ಭಯ, ಸಂಬಂಧದಲ್ಲಿ ನಿರೀಕ್ಷೆಗಳ ಒತ್ತಡ, ಸುಮ್ಮನೆ ವೈಫಲ್ಯ ಭಯದಿಂದ ಉಂಟಾಗುವ ಆತಂಕ. 2. ಹಾರ್ಮೋನು ಸಮತೋಲನದ ಕೊರತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್. ಕೇಳಸ್ನು ಹರಡುವ ಪ್ರವೃತ್ತಿ ಟೆಸ್ಟೋಸ್ಟೆರೋನ್ ಮತ್ತು ಸೆರೋಟೋನಿನ್ ಹಾರ್ಮೋನುಗಳ ಸಮತೋಲನದ ಮೇಲೆ ಪರಿಣಾಮ ಬೀರುತ್ತದೆ. ಹಾರ್ಮೋನು ಗಡಿಬಿಡಿ ಈ ಸಮಸ್ಯೆಗೆ ಕಾರಣವಾಗಬಹುದು. 3. ಮೇಲಿನ ಸಂವೇದನೆ, ಓವರ್ ಸೆನ್ಸಿಟಿವಿಟಿ. ಅಂದರೆ ಲಿಂಗ ಭಾಗದ ಮೇಲೆ ಹೆಚ್ಚು ಸಂವೇದನೆ ಇರುವುದರಿಂದ ಬೇಗ ಔಟ್ ಆಗಬಹುದು. ಹೆಚ್ಚು ಸಂವೇದನೆ ದೈಹಿಕ ನಿರ್ವಹಣೆ ಕಷ್ಟ ಮಾಡಬಹುದು. 4. ಆರೋಗ್ಯ ಸಮಸ್ಯೆಗಳು, ಹೆಲ್ತ್ ಇಶ್ಯೂಸ್. ಹೃದಯ ಸಂಬಂಧಿ ಸಮಸ್ಯೆಗಳು, ಮಧುಮೇಹ ಅಥವಾ ಶರೀರದ ದೌರ್ಬಲ್ಯದಿಂದ ದೀರ್ಘಕಾಲೀನ ಪರಿಣಾಮಗಳು ಉಂಟಾಗುತ್ತವೆ. ಇವು ಶ್ರೇಣಿಯಲ್ಲಿ ವ್ಯತ್ಯಾಸ ಮತ್ತು ನಿಯಂತ್ರಣದ ಕೊರತೆಯನ್ನು ತರುತ್ತವೆ. 5. ಮಧುಮೇಹ, ಡಯಾಬಿಟಿಸ್. ಅಧ್ಯಯನಗಳು ತೋರಿಸಿವೆ ಮಧುಮೇಹವು ಶ್ರಾವಣಶೀಲತೆ ಮತ್ತು ಸಹನ ಶಕ್ತಿಯನ್ನು ಕುಗ್ಗಿಸುತ್ತದೆ. 6. ಅಶಕ್ತಿಕೆಯ ಭಾವನೆ, ಲೋ ಸೆಲ್ಫ್ ಎಸ್ಟೀಮ್. ಸ್ವಯಂ ಶಕ್ತಿ ಮತ್ತು ಆತ್ಮವಿಶ್ವಾಸದ ಕೊರತೆಯು ಈ ಸಮಸ್ಯೆಯನ್ನು ತೀವ್ರಗೊಳಿಸುತ್ತದೆ. ತಮ್ಮ ವೈಯಕ್ತಿಕ ಸಮರ್ಥತೆ ಬಗ್ಗೆ ಅತಿಯಾದ ತಲೆಬಿಸಿ ಈ ಸಮಸ್ಯೆಗೆ ಕಾರಣವಾಗುತ್ತದೆ. ಇದನ್ನು ಪರಿಹರಿಸುವ ವಿಧಾನಗಳು. 1. ಸಮನ್ವಯ ಮತ್ತು ಸಂವಹನ. ತಮ್ಮ ಸಂಗಾತಿಯೊಂದಿಗೆ ಈ ವಿಷಯದಲ್ಲಿ ತೆರೆಯಾಗಿ ಮಾತನಾಡುವುದು ಬಹಳ ಮುಖ್ಯ. ಹೊಂದಾಣಿಕೆ ಮತ್ತು ಒತ್ತಡವನ್ನು ಕಳೆಯುವ ಪ್ರಯತ್ನ ಸಂಬಂಧವನ್ನು ಸುಧಾರಿಸುತ್ತದೆ. 2. ಯೋಗ ಮತ್ತು ಧ್ಯಾನ, ಯೋಗ ಅಂಡ್ ಮೆಡಿಟೇಷನ್. ಮನಸ್ಸನ್ನು ಶಾಂತಗೊಳಿಸಲು ಯೋಗ ಮತ್ತು ಧ್ಯಾನ ಮಾಡಿದರೆ ಆತಂಕ ಕಡಿಮೆಯಾಗುತ್ತದೆ. ನಿಯಂತ್ರಿತ ಉಸಿರಾಟದ ಮೂಲಕ ಹಾರ್ಮೋನುಗಳನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. 3. ವೈದ್ಯಕೀಯ ಸಲಹೆ.
ಡಾಕ್ಟರ್ಗಳ ಸಲಹೆ ಪಡೆಯುವುದು ಮುಖ್ಯ, ವಿಶೇಷವಾಗಿ ಹಾರ್ಮೋನು ಅಥವಾ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿದ್ದರೆ. ಚಿಕಿತ್ಸೆಯೊಂದಿಗೆ ಈ ಸಮಸ್ಯೆಗೆ ಪರಿಹಾರ ಲಭ್ಯವಿದೆ. 4. ಸಂವೇದನೆ ತಂತ್ರಗಳು, ಡಿಸೆನ್ಸಿಟೈಸೇಷನ್ ಟೆಕ್ನಿಕ್ಸ್. ಈ ತಂತ್ರವನ್ನು ಬಳಸಿಕೊಂಡು ಸಂವೇದನೆಯನ್ನು ನಿಯಂತ್ರಿಸಲು ಶ್ರದ್ಧೆ ಇರಿಸಬಹುದು. ಅಭ್ಯಾಸ ಮತ್ತು ಸಮಯದೊಂದಿಗೆ ನಿಯಂತ್ರಣ ಸಾಧಿಸಬಹುದು. 5. ಆಹಾರದ ಗಮನ. ಆಹಾರವು ದೈಹಿಕ ಆರೋಗ್ಯಕ್ಕೆ ದೊಡ್ಡ ಪ್ರಭಾವ ಬೀರುತ್ತದೆ. ತೂಕ ನಿಯಂತ್ರಣ, ಪೋಷಕಾಂಶಗಳುಳ್ಳ ಆಹಾರಗಳ ಸೇವನೆ ಶ್ರೇಣಿಯಲ್ಲಿ ಉತ್ತಮ ಪರಿಣಾಮ ನೀಡುತ್ತದೆ. 6. ವೈಯಕ್ತಿಕ ಅಭ್ಯಾಸದ ಬದಲಾವಣೆ. ತಮ್ಮ ದೈನಂದಿನ ಶೀಘ್ರೀಕರ್ತನೆಯನ್ನು ರೊಟೀನ್ ಪರಿಷ್ಕರಿಸಿಕೊಳ್ಳಿ. ವೈಯಕ್ತಿಕ ಜೀವನದ ಗಡಿಬಿಡಿಯು ದೈಹಿಕ ತೊಂದರೆಯನ್ನು ಹೆಚ್ಚಿಸಬಹುದು. ಜಾಗೃತತೆಗೆ ಸಂದೇಶ. ಇದು ಸಾಮಾನ್ಯ ಸಮಸ್ಯೆ ಮತ್ತು ಇದಕ್ಕೆ ಪರಿಹಾರಗಳಿವೆ. ತೊಂದರೆಗೆ ಮುನ್ನೆಚ್ಚರಿಕೆ ವಹಿಸಿ ಆರೋಗ್ಯ ಮತ್ತು ಸಂಬಂಧಗಳಲ್ಲಿ ಸಂತೋಷಕ್ಕಾಗಿ ಶ್ರಮಿಸಬೇಕು. ಹಾಸ್ಯದ ಮೂಲಕ ಅಥವಾ ಪ್ರೀತಿಯ ಮಾತುಗಳಿಂದ ಈ ಸಮಸ್ಯೆಯನ್ನು ಸುಧಾರಿಸಬಹುದು. ಈ ವಿಷಯದಲ್ಲಿ ಬುದ್ಧಿವಂತಿಕೆ ಮತ್ತು ತಾಳ್ಮೆ ಮುಖ್ಯವಾದವು. ಈಗ ನೀವು ನೋಡಿದಂತೆ ಬೇಗ ಔಟ್ ಆಗುತ್ತಿದ್ದರೆ ಅದಕ್ಕೆ ಕಾರಣಗಳು ಏನು ಮತ್ತು ಪರಿಹಾರಗಳು ಯಾವುವು ಎಂಬ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ್ವಿ. ನೀವು ಈ ಮಾಹಿತಿ ಉಪಯೋಗಿಸಿಕೊಳ್ಳಿ ಮತ್ತು ನಿಮ್ಮ ಜೀವನದಲ್ಲಿ ಚೇತರಿಕೆ ತರೋದು ಪ್ರಾರಂಭಿಸಿ. ಈ ವಿಡಿಯೋ ನಿಮಗಿಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳು ಮತ್ತು ಪ್ರಶ್ನೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಮತ್ತಷ್ಟು ಹೀಗೆ ಉಪಯುಕ್ತವಾದ ವಿಷಯಗಳನ್ನು ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮುಂದೆ ಬರುವ ಎಲ್ಲ ಅಪ್ಡೇಟ್ಸ್ ಮಿಸ್ ಮಾಡ್ಕೋಬೇಡ. ಇಂದಿಗೆ ಇಷ್ಟು. ನೀವು ನೋಡುತ್ತಿದ್ದದ್ದು time pass ಅಡ್ಡಾ. ತಾನೇ ನೋಡುವೆವು ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.